ವಿಲೇಜ್ ಲೇಕ್ ವ್ಯೂ ಗಾರ್ಡೆನಿಯ ಹೆಸರಿನಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ. ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಮದ್ಯ ಸೇವಿಸಲು ಅವಕಾಶ. ಡಾಬಾ ಹೆಸರಿನಲ್ಲಿ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದೆಯಾ? ಸಾರ್ವಜನಿಕರಿಗೆ ಮುಳ್ಳಾಗಿದೆಯಾ ಈ ಡಾಬಾ? ಡಾಬಾದ ರಸ್ತೆಯಲ್ಲೇ ನಿಂತು ಮದ್ಯ ಸೇವಿಸ್ತಾರೆ ಗ್ರಾಹಕರು. ಸ್ಥಳೀಯ ಪೊಲೀಸರು ಮತ್ತು ಅಬಕಾರಿ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತಿರುವುದು ಏಕೆ? ಈ ಡಾಬಾದಲ್ಲಿ ಅಧಿಕಾರಿಗಳ ಪಾಲು ಎಷ್ಟು? ವಿಲೇಜ್ ಲೇಕ್ ವ್ಯೂ ಡಾಬಾದ ಕರ್ಮಕಾಂಡ ಅತಿ ಶೀಘ್ರದಲ್ಲೇ ವೀಕ್ಷಿಸಿ ನಿಮ್ಮ ನ್ಯೂಸ್ ಸಿಕ್ಸ್ಟಿ ನೈನ್ ಕನ್ನಡ ವಾಹಿನಿಯಲ್ಲಿ.